ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ಧನಮ್ಮ. ಉತ್ತರ ಕರ್ನಾಟಕದ ದೇಸಿ ಸೊಗಡನ್ನೇ ಇಟ್ಟುಕೊಂಡು ನೂರಾರು ವಿಡಿಯೋ ಮಾಡಿ ದೊಡ್ಡ ಹೆಸರು ಗಳಿಸಿದ್ದ ಖ್ವಾಜಾ ಅಲಿಯಾಸ್ ಮುಕಳೆಪ್ಪ ಇದೀಗ ಲವ್ ಜಿಹಾದ್ ಮಾಡಿದ್ದಾನೆಂದು ಇನ್ನಷ್ಟು ದೊಡ್ಡ ಸುದ್ದಿಯಾಗಿದ್ದಾನೆ. ಕರ್ನಾಟಕದಲ್ಲಿ ಮತ್ತೊಂದು ಲವ್ ಜಿಹಾದ್ ಪ್ರಕರಣ ಬೆಳಕಿಗೆ ಬಂದಿದೆ. ಹೌದು, ಯೂಟ್ಯೂಬರ್ ಖ್ವಾಜಾ ಅಲಿಯಾಸ್ ಮುಕಳೆಪ್ಪ ಹಿಂದೂ ಹುಡುಗಿಯ ಮೋಸದ ಮದುವೆಯ ರೋಚಕ ಕಹಾನಿ ಇಲ್ಲಿದೆ ನೋಡಿ. ಖ್ವಾಜಾ ಅಲಿಯಾಸ್ ಮುಕಳೆಪ್ಪ ಉತ್ತರ ಕರ್ನಾಟಕ ಭಾಗದ ಫೇಮಸ್ ಯೂಟ್ಯೂಬರ್. ಕಾಮಿಡಿ ವಿಡಿಯೋ ಮೂಲಕವೇ ಲಕ್ಷಾಂತರ ಅಭಿಮಾನಿಗಳನ್ನ ಸಂಪಾದಿಸುವ ಜವಾರಿ ಹೈದ. ಈತನ ವಿಭಿನ್ನ ಕಾಮಿಡಿ ನಟನೆಗೆ ನಗದವರೇ ಇಲ್ಲ. ದೇಶಿ ಭಾಷೆಯನ್ನ ಬಳಸಿಕೊಂಡು ನೂರಾರು ವಿಡಿಯೋ ಮಾಡಿ ಗೆದ್ದ ದೇಸಿ ಪ್ರತಿಭೆ ಈತ. ಈತನ ಯೂಟ್ಯೂಬ್ ಚಾನೆಲ್ಗೆ 20,39,000 ಜನ ಫಾಲೋವರ್ಸ್ ಇದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ಈತ ಎಷ್ಟು ಫೇಮಸ್ ಅನ್ನೋದು. ಇಷ್ಟು ದಿನ ಕಾಮಿಡಿ ವಿಡಿಯೋ ಮೂಲಕ ಸದ್ದು ಮಾಡುತ್ತಿದ್ದ ಮುಕಳೆಪ್ಪ ಇದೀಗ ಮದುವೆ ವಿಷಯಕ್ಕೆ ಸುದ್ದಿಯಲ್ಲಿದ್ದಾರೆ. ಈತನ ವಿರುದ್ಧ ಲವ್ ಜಿಹಾದ್ ಆರೋಪ ಕೇಳಿಸುವುದಕ್ಕೆ ಶುರುವಾಗಿದೆ. ಈತನ ಟೀಮ್ನಲ್ಲಿದ್ದ ಮಹಿಳೆ ಹಾಗೂ ಈತ ಸೇರಿ ಹಲವು ವಿಡಿಯೋ ಮಾಡಿದ್ದಾರೆ. ಇಷ್ಟು ದಿನ ಇವರು ಕಲಾವಿದರು ಎಂದು ಎಲ್ಲರೂ ಅಂದುಕೊಂಡಿದ್ದರಷ್ಟೇ. ಆದರೆ ಇವರಿಬ್ಬರು ಗಂಡ ಹೆಂಡತಿ ಎನ್ನುವಂತ ಸುದ್ದಿ ದೊಡ್ಡದಾಗಿ ಹಬ್ಬಿದೆ. ಅದರಲ್ಲಿ ಹಿಂದೂ ಯುವತಿಯನ್ನ ಲವ್ ಜಿಹಾದ್ಗೆ ಕೆಡವಿಕೊಂಡು ಮದುವೆಯಾಗಿದ್ದಾನೆ ಎನ್ನುವಂತ ಆರೋಪ ಕೇಳಿ ಬರುತ್ತಿದೆ. ಜೂನ್ 5ನೇ ತಾರೀಕು ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡದ ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಇದೇ ಖ್ವಾಜಾ ಅಲಿಯಾಸ್ ಮುಕಳೆಪ್ಪ ಹಾಗೂ ದೀಪಿಕಾ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾರೆಂದು ಬಜರಂಗ್ ದಳ ಕಾರ್ಯಕರ್ತರು ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಲವ್ ಜಿಹಾದ್ ಆರೋಪ ಮಾಡಿರುವ ಕಾರ್ಯಕರ್ತರ ಪ್ರಕಾರ ಮುಕಳೆಪ್ಪ ಇಸ್ಲಾಂ ಧರ್ಮಕ್ಕೆ ಸೇರಿದವರಾಗಿದ್ದು, ಸುಳ್ಳು ದಾಖಲೆ ನೀಡಿ ಹಿಂದೂ ಯುವತಿಯನ್ನ ಪುಸಲಾಯಿಸಿ ಅವಳ ಮನ ಪರಿವರ್ತನೆ ಮಾಡಿ ವಿವಾಹವಾಗಿದ್ದಾನೆ. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಈತ ಈ ವಿವಾಹ ನೋಂದಣಿಯಾಗಿದೆ. ಯುವತಿಯ ಪೋಷಕರು ಕೂಡ ಪೊಲೀಸರಿಗೆ ದೂರು ನೀಡಿದ್ದು, ತಮ್ಮ ಮಗಳನ್ನ ಮರಳು ಮಾಡಿ ಮದುವೆಯಾಗಿದ್ದಾರೆ, ಆಕೆಯನ್ನ ವಾಪಸ್ ಕರೆಸಿಕೊಡಬೇಕೆಂದು ಮನವಿ ಮಾಡಿದ್ದಾರೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಆಫ್ ಹಿಂದೂಸ್ತಾನ್.